ತೋರಿಸಿ ಸಮುದ್ರ ಮಂಥನವನ್ನ ಮಾಡೋಕೆ ಒಪ್ಪಿಸ್ತಾರೆ. ಆಗ ಸಮುದ್ರದ ದಡದಲ್ಲಿ ನಿಂತು ಎಷ್ಟು ವಿಶಾಲವಾದಂತ ಸಮುದ್ರವನ್ನ ರುಬ್ಬಿ ಅದರಿಂದ ಬರುವಂತ ಅಮೃತವನ್ನ ಪಡೆಯುವುದು ಅಷ್ಟು ಸುಲಭದ ಕೆಲಸವೇ ಅಲ್ಲ ಅಂತ ಅರ್ಥ ಮಾಡಿಕೊಂಡು ಈ ಸಮುದ್ರವನ್ನ ರುಬ್ಬುವುದಕ್ಕೆ ಮಂದಾರ ಪರ್ವತವನ್ನ ಮತ್ತೆ ಅದಕ್ಕೆ ಹಗ್ಗವಾಗಿ ವಾಸುಕಿ ನಾಗವನ್ನ ಬಳಸ್ಕೋಬೇಕು ಅಂತ ಯೋಜನೆಗಳನ್ನ ಮಾಡ್ಕೊಳ್ತಾರೆ. ಅದೇ ರೀತಿ ರಕ್ಕಸರು ಅತಿ ಬೃಹತ್ತಾದಂತ ಮಂದಾರ ಪರ್ವತವನ್ನೇ ಕ್ಷಣ ಮಾತ್ರದಲ್ಲಿ ತಂದು ಸಮುದ್ರದ ಮಧ್ಯದಲ್ಲಿ ಇಡ್ತಾರೆ. ಇಂದ್ರದೇವನು ಸಹ ವಾಸುಕಿ ನಾಗನ ಹತ್ತಿರ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಇದಕ್ಕೆ ಒಪ್ಪಿ ವಾಸುಕಿ ನಾಗ ಅಷ್ಟು ಬೃಹತ್ ಪರ್ವತಕ್ಕೆ ಹಗ್ಗವಾಗಿ ಸುತ್ತಕೊಳ್ಳುತ್ತೆ. ನಂತರ ಸಮುದ್ರ ಮಂಥನವನ್ನ ಶುರು ಮಾಡ್ತಾರೆ. ಹೀಗೆ ರಭಸವಾಗಿ ಸಾಕಷ್ಟು ಜನ ದೇವಾನು ದೇವತೆಗಳು ರಕ್ಕಸರು ಮಂದಾರ ಪರ್ವತವನ್ನ ಎಳೆಯುವಾಗ ಆ ಪರ್ವತ ತುಂಬಾ ಭಾರವಾಗಿದ್ದರಿಂದ ಇದ್ದಕ್ಕಿದ್ದಂತೆ ಮೆಲ್ಲಗೆ ಆ ಪರ್ವತ ಸಮುದ್ರದಲ್ಲಿ ಮುಳುಗೋಕೆ ಶುರುವಾಗುತ್ತೆ. ಆಗ ದೇವಾನು ದೇವತೆಗಳಿಗೆ ಮತ್ತೆ ಚಿಂತೆ ಶುರುವಾಯಿತು. ಆ ಪರ್ವತ ಮುಳುಗದೇ ಇರೋ ಹಾಗೆ, ಸಮುದ್ರದ ಆಳದಲ್ಲಿ ಪರ್ವತವನ್ನ ಎತ್ತಿ ಹಿಡಿಯುವ ಹಾಗೆ ತಳಪಾಯದ ಅವಶ್ಯಕತೆ ಇದೆ ಎಂದು ತಿಳಿದು ಯಾವ ದಾರಿಯೂ ತೋಚದೆ ಈ ವಿಘ್ನವನ್ನ ನಮ್ಮಿಂದ ದೂರಗೊಳಿಸಿ ಎಂದು ದೇವಾನು ದೇವತೆಗಳೆಲ್ಲ ವಿಷ್ಣುವನ್ನ ಮತ್ತೊಮ್ಮೆ ಕೇಳ್ಕೊಳ್ತಾರೆ. ಆಗ ಪರ್ವತ ಮುಳುಗಿ ಹೋಗ್ತಿರೋದನ್ನ ಕಂಡು ಸಮಸ್ಯೆ ತುಂಬಾ ಗಂಭೀರವಾಗ್ತಿದೆ ಎಂದು ತಿಳಿದು ವಿಷ್ಣು ಸ್ವತಃ ಕೂರ್ಮಾವತಾರ ಅಂದ್ರೆ ಆಮೆಯ ರೂಪವನ್ನ ಪಡೆದು ಸಮುದ್ರದ ಆಳಕ್ಕೆ ಹೋಗಿ ಮುಳುಗಿ ಹೋಗ್ತಿದ್ದಂತಹ ಬೃಹತ್ ಪರ್ವತವನ್ನೇ ಮೇಲಕ್ಕೆತ್ತುತ್ತಾರೆ. ನಂತರ ಮತ್ತೊಮ್ಮೆ ದೇವಾನು ದೇವತೆಗಳು ರಕ್ಕಸರೆಲ್ಲ ಸೇರಿ ಸಮುದ್ರ ಮಂಥನವನ್ನ ಶುರು ಮಾಡ್ತಾರೆ. ಅಮೃತ ಸಿಗುವ ಕನಸನ್ನ ಕಾಣ್ತಾ ಪರ್ವತವನ್ನ ರಭಸವಾಗಿ ಎಳೆದಾಡುತ್ತಿದ್ದವರೆಲ್ಲರಿಗೂ ಒಂದು ದೊಡ್ಡ ಅನಾಹುತ ಕಾದಿತ್ತು. ಅದೇನೆಂದ್ರೆ ಸಮುದ್ರದಲ್ಲಿ ಅಮೃತ ಸಿಗುವ ಮೊದಲು ಅತ್ಯಂತ ವಿಷಕಾರಿಯಾದಂತ ಹಾಲಾಹಲ ವಿಷ ಉಕ್ಕಿ ಬಿಡುತ್ತೆ. ಆ ವಿಷ ಗಾಳಿಯಲ್ಲಿ ಸೇರ್ಕೊಂಡು ಎಲ್ಲ ಕಡೆ ಹರಡೋಕೆ ಶುರುವಾಗುತ್ತೆ. ಇದರಿಂದ ಜೀವ ಸಂಕುಲವೇ ನಾಶವಾಗ್ತಾ ಇರುತ್ತೆ. ಪ್ರಾಣಿ ಪಕ್ಷಿಗಳು ಆ ವಿಷದಿಂದ ಸಾವನ್ನಪ್ತಾ ಇರುತ್ತೆ. ಸಮುದ್ರ ಮಂಥನವನ್ನ ಮಾಡ್ತಿದ್ದಂತ ದೇವಾನು ದೇವತೆಗಳೆಲ್ಲ ಮೂರ್ಛೆ ಹೋಗುತ್ತಾ ಸಾವಿಗೆ ಹತ್ತಿರವಾಗ್ತಾ ಇರ್ತಾರೆ. ಆಗ ವಿಷ್ಣು ಇಷ್ಟು ವಿಷಕಾರಿಯಾದಂತ ವಿಷವನ್ನ ಕಡಿಮೆ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ, ಈ ವಿಷವನ್ನ ಕುಡಿದು ಅರಗಿಸಿಕೊಳ್ಳೋಕೆ ಕೇವಲ ಪರಮಶಿವನಿಂದ ಮಾತ್ರ ಸಾಧ್ಯ ಅಂತ ಹೇಳಿದಾಗ ಎಲ್ಲರೂ ಸೇರಿ ಪರಮಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಎಲ್ಲವೂ ನಾಶವಾಗ್ತಿರೋದನ್ನ ಕಂಡಂತ ಪರಮಶಿವನು ಸೃಷ್ಟಿಯ ರಕ್ಷಣೆಗಾಗಿ, ಲೋಕ ಕಲ್ಯಾಣಕ್ಕಾಗಿ ಅಷ್ಟು ವಿಷಕಾರಿಯಾದಂತ ಪೂರ್ತಿ ಹಾಲಾಹಲ ವಿಷವನ್ನೇ ಸೇವಿಸಿ ಬಿಡುತ್ತಾನೆ ಪರಮಶಿವ.
ಹೀಗೆ ವಿಷವನ್ನ ಸೇವನೆ ಮಾಡ್ತಿದ್ದಾಗ ಪಾರ್ವತಿ ದೇವಿಯು ಈಶ್ವರನ ಗಂಟಲಿನ ಮೇಲೆ ಕೈಯಿಟ್ಟು ಆ ಹಾಲಾಹಲ ವಿಷ ಶಿವನ ಗಂಟಲಿನಿಂದ ಕೆಳಗಡೆ ಹೋಗದೇ ಇರೋ ಹಾಗೆ ತಡೆಯುತ್ತಾಳೆ. ಅಷ್ಟಕ್ಕೂ ಪಾರ್ವತಿ ದೇವಿಯು ವಿಷವನ್ನ ಗಂಟಲಿನಿಂದ ಕೆಳಗಡೆ ಹೋಗದೇ ಇರೋ ಹಾಗೆ ತಡೆದಿದ್ಯಾಕೆ ಅಂದ್ರೆ, ಇಡೀ ಸೃಷ್ಟಿಯೇ ವಾಸ್ತವವಾಗಿ ಶಿವನ ಒಳಗಡೆಯೇ ಇದೆಯಂತೆ. ಒಂದು ವೇಳೆ ಆ ಹಾಲಾಹಲ ವಿಷ ಶಿವನ ಗಂಟಲಿನಿಂದ ಕೆಳಗಡೆ ಹೋದ್ರೆ ಇಡೀ ಸೃಷ್ಟಿಯೇ ನಾಶವಾಗುತ್ತದೆ ಎಂದು ಆ ವಿಷವನ್ನ ಗಂಟಲಿನಲ್ಲೇ ತಡೆಯಲಾಗುತ್ತೆ. ಈ ರೀತಿ ಅಂದಿನಿಂದ ಶಿವನನ್ನ ನೀಲಕಂಠ ಅಂತ ಕರೆಯಲಾಗುತ್ತೆ. ನಂತರ ಸಮುದ್ರ ಮಂಥನದಿಂದ ಅಮೃತ ದೊರೆತು ದೇವಾನು ದೇವತೆಗಳ ಸಂಕಷ್ಟ ಕೂಡ ದೂರವಾಗುತ್ತೆ. ಇದಿಷ್ಟು ಪರಮಶಿವನು ಯಾಕೆ ವಿಷವನ್ನ ಸೇವಿಸಿದ, ಜೊತೆಗೆ ಶಿವನನ್ನ ಯಾಕೆ ನೀಲಕಂಠ ಅಂತ ಕರೀತಾರೆ ಅನ್ನೋದರ ಹಿಂದೆ ಇದ್ದಂತ ಒಂದು ರಹಸ್ಯ ಮಾಹಿತಿ.
ಈ ವಿಶೇಷ ಅಲಂಕಾರ.